ಕಲ್ಚರ್ಪೆ ಪರಿಸರದವರು ಮತ್ತು Sullia ಕ್ಕೆ ನಿರಂತರ ಅವರ ಅಸಮರ್ಪಕ ನಿರ್ವಹಣೆಯ ಬಗ್ಗೆ ನಾವಲ್ಲಿ ಜನಗಳು ಹೋರಾಟವನ್ನು ಮಾಡ್ತಾ ಬಂದಿದ್ದೇವೆ. ಬಹುಶಃ ಇತ್ತೀಚೆಗೆ ಅಂದ್ರೆ ಒಂದು ಹದಿನೈದು ದಿನಗಳ ಹಿಂದೆ ನಮಗೊಂದು ಭರವಸೆ ಮೂಡಿತ್ತು. ಏಕೆಂತ ಹೇಳಿದ್ರೆ ಅಲ್ಲಿಗೆ ಯಾರು ಈ ತನಕ ಬರದ ಹಿಂದಿನ ಶಾಸಕರು ಬರಲಿಲ್ಲ. ನಾನು ನೇರವಾಗಿ ಹೇಳ್ತೇನೆ, ಬಂದ್ರು ಬಂದು ವೀಕ್ಷಣೆ ಮಾಡಿ ಹೋಗುವುದಲ್ಲದೆ ಏನು ಅದಕ್ಕೆ ಕ್ರಮ ಕೈಗೊಂಡಿಲ್ಲ. ಆದ್ರೆ ನಮ್ಮ ಶಾಸಕರು, Sullia ದ ಶಾಸಕರು ಬಂದು ಆ ಸ್ಥಳವನ್ನು ವೀಕ್ಷಿಸಿ, ನಿಮಗೆ ನೀವು ಬನ್ನಿ ನಗರ ಪಂಚಾಯತ್ ಬಂದು ನಾವು ಅಲ್ಲಿ ಮುಖತಃ ತಹಸೀಲ್ದಾರರ ಮುಖಾಂತರ ಮಾತಾಡುವ ಮಾತುಕತೆಗೆ ಬರುವ ಅಂತ ಹೇಳಿ ಒಂದು ತೀರ್ಮಾನಕ್ಕೆ ಬರುವ ಅಂತ ಹೇಳಿ ನಮ್ಮನ್ನು ಕರೆದಿದ್ರು.
ಇಲ್ಲಿ ಯಾರ್ದು ಮಾಡ್ತಾ ಇಲ್ಲ ಯಾರು?
ಬಹುಶಃ ನಾನು ನಾವೆಲ್ಲರೂ ಆ ಸಭೆಗೆ ಬಂದಿದ್ದು. ಆ ಸಭೆಗೆ ಬಂದು ಶಾಸಕರು ಅಲ್ಲಿನ ಆಗಿನ ಆಡಳಿತಾಧಿಕಾರಿ ಆಗಿರ್ತಕ್ಕಂಥ ತಹಸೀಲ್ದಾರ್ ಮಂಜುನಾಥ್ ಅವರ ನೇತೃತ್ವದಲ್ಲಿ ಶಾಸಕರ ಅಧ್ಯಕ್ಷ ಸ್ಥಾನದಲ್ಲಿ ಒಂದು ಸಭೆ ನಡೆಯಿತು. ಸಭೆ ನಡೆದು ಸಭೆಯಲ್ಲಿ ಶಾಸಕರು ಖಡಕ್ ಆದ ಸೂಚನೆ ಕೊಟ್ಟರು ನಗರ ಪಂಚಾಯತಿಗೆ, ಇನ್ನು ಮುಂದೆ ನೀವು ಅಲ್ಲಿಗೆ ಕಸ ತಗೊಂಡು ತಗೊಂಡು ಹೋಗಬಾರ್ದು, ಇದ್ದ ಕಸವನ್ನು ವಿಲೆ ಮಾಡಬೇಕು, ಮತ್ತೆ ಒಂದು ವಾರದೊಳಗೆ ನೀವು ಒಂದು ಸ್ಥಳ ಗುರುತಿಸಿ, Sullia ನಗರದೊಳಗೆ ಸ್ಥಳವನ್ನು ಗುರುತಿಸಿ ನೀವು ಅಲ್ಲಿ ಸಮರ್ಪಕ ನಿರ್ವಹಣೆ ಮಾಡಬೇಕು ಅಂತ. ಬಹುಶಃ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿವರೆಗೆ ಅಧಿಕಾರಿಗಳು ಆಡಳಿತ ಅಧಿಕಾರಿಗಳ ಅವಧಿಯಲ್ಲಿ ಆಡಳಿತ ನಮಗೆಲ್ಲ ಗೊತ್ತಿದ್ದಾಗ ಆಡಳಿತ ಅವಧಿ ಆಡಳಿತ ಅಧಿಕಾರಿಗಳ ಅವಧಿಯಲ್ಲಿ ಇದ್ದದ್ದು ಒಂದು ಎರಡು ವರ್ಷ. ಮತ್ತೆ ಇದೀಗ ಮೊನ್ನೆ ತಾನೇ ಮೀಸಲಾತಿ ಪ್ರಕಟಗೊಂಡು ನೂತನ ಸಾರಥಿ ಆಗಿ ಶಶಿಕಲಾ ನೀರಬಿದ್ರೆ ಆದ್ರೂ ಉಪಾಧ್ಯಕ್ಷರಾಗಿ ಬುದ್ಧನಾಯಕರಾಗಿರ್ತಕ್ಕಂಥ ನಮಗೆಲ್ಲ ಗೊತ್ತಿರ್ತಕ್ಕಂಥ ಅವರ ನಗರ ಪಂಚಾಯತ್ ಸಾಮಾನ್ಯ ಸಭೆಯಲ್ಲಿ ಮೊದಲ ಅವಧಿಯ ಸಾಮಾನ್ಯ ಸಭೆಯಲ್ಲಿ ಒಂದು ವಿಚಾರ ಬಂತು. ಬಹುಶಃ ನಾವಿವತ್ತು ಇಲ್ಲಿಗೆ ಬರ್ಲಿಕ್ಕೆ ಅದೇ ಕಾರಣ. ಇವತ್ತು ಶಾಸಕರ ತೆಗೆದುಕೊಂಡ ನಿರ್ಣಾ ನಿರ್ಧಾರಕ್ಕೆ ವಿರುದ್ಧವಾಗಿ ಅಲ್ಲಿ ಮಾತುಕತೆಗಳು ಆಗಿದೆ. ಬಹುಶಃ ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ವಿನಯ ಕಂದಡ್ಕರ್ ಅವರು ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದ್ರು ಅಲ್ಲಿ. ಹೇಗೆಂತ ಹೇಳಿದ್ರೆ, ಈ ಹಿಂದೆ ಅಧಿಕಾರಿಗಳು ಸಮರ್ಪಕವಾಗಿ ನಿರ್ವಹಿಸಲಿಲ್ಲ, ನಾವು ಇನ್ನು ಮುಂದೆ ಅಲ್ಲಿನ ಪರಿಸರಕ್ಕೆ ಧಕ್ಕೆ ಆಗದಾಗೆ, ಅಲ್ಲಿನ ಜನಗಳಿಗೂ ಯಾವುದೇ ಸಮಸ್ಯೆ ಆಗದಾಗೆ ನಾವು ಅಲ್ಲಿಯೇ ಹಾಕುವ ಅಂತೇಳಿ ತೀರ್ಮಾನಕ್ಕೆ ಬಂದಿದ್ದಾರೆ. ಮತ್ತೆ ನಮಗೆ ಅದೊಂದು ಖೇದಕರ. ಬಹುಶಃ ನಾವು ಇವತ್ತು ಆ ಹಿನ್ನೆಲೆಯಲ್ಲಿ ಇಲ್ಲಿ ಕರೆದಿದ್ದೇವೆ. ಬಹುಶಃ ವಿನಯಣ್ಣನವರಿಗೆ ನಾನು ವಿನಯ ವಿನಯ ವಿನಯಪೂರ್ವಕವಾಗಿ ವಿನಂತಿಯನ್ನು ಮಾಡ್ತೇವೆ, ಈ ಕಲ್ಚರ್ಪೆ ಪರಿಸರದ ಮೇಲೆ ನಿಮಗೆ ಹಾಕ್ಬೇಕು ಅಥವಾ ನಮ್ಮ ಮೇಲೆ ಅಷ್ಟೊಂದು ಕೋಪ ಏನು ನಿಮಗೆ ಏನು ಅಂತ ಹೇಳುವಂಥದ್ದು. ಇವತ್ತು ಆ ಪರಿಸರದಲ್ಲಿ ನೀರುಗಳು ನಿನ್ನೆ ಮೊನ್ನೆ ತಾನೇ ಬಂದ ವಿಪರೀತ ಮಳೆಗೆ ಕೊಚ್ಚಿ ಹೋಗಿ ಮತ್ತೆ ಪಯಸ್ವಿನಿ ನದಿ ಸೇರಿದೆ ಆ ಕಸ. ಅದನ್ನು ಕುಡಿತಕ್ಕಂಥ ವ್ಯವಸ್ಥೆ ನಗರದಲ್ಲೇ ಆಗ್ತಾ ಇದೆ. ಬಹುಶಃ ಈ ಕಸದ ರಸದ ಆ ರಸದಿಂದ ವಿನಯಣ್ಣನಿಗೆ ಏನು ರುಚಿ ಸಿಕ್ಕಿದೆ ಅಂತ ಹೇಳಿ ನನಗೆ ಗೊತ್ತಾಗುದಿಲ್ಲ. ನಾವು ಏಕೆ ಅಂತ ಹೇಳಿ ನಾನು ಈ ಮಾತು ಹೇಳ್ತೇನೆ ಅಂತ ಹೇಳಿದ್ರೆ, ನಗರದಲ್ಲಿ ಒಂದು ಸ್ಥಳ ಗುರುತಿಸಿ ಮಾಡಿ ಅಲ್ಲಿ ನೀವು ಕಸ ಮಾಡಿ ಅಂತ ಹೇಳಿದ ಶಾಸಕರ ಸೂಚನೆಗೆ ಬೆಲೆ ಇಲ್ವಾ? ಶಾಸಕರನ್ನೇ ಧಿಕ್ಕರಿಸಿ ತೀರ್ಮಾನ ತೆಗೆದುಕೊಳ್ಳುವಷ್ಟು ಮಟ್ಟಕ್ಕೆ ಇವರು ಬೆಳೆದಿದ್ದಾರೆ, ಇವರೆಲ್ಲ ಹೋಗಿ ಹೊರಟಿದ್ದಾರೆ, ಏಕೆ ಇದರ ಹಿನ್ನೆಲೆ ಏನು ಹೇಳುವಂಥದ್ದು ನಮ್ಮ ಪ್ರಶ್ನೆ.
ಹಾಗಾಗಿ ಇನ್ನು ಮುಂದೆಗೆ ಯಾವುದೇ ರೀತಿಯಲ್ಲಿ ಅಲ್ಲಿಗೆ ಶಾಸಕರ ಸೂಚನೆಯಂತೆ ನಡೆದುಕೊಳ್ಬೇಕು. ನೀವು ಬೇರೆ ಕಡೆ ನಗರದೊಳಗೆ ಎಲ್ಲಾದ್ರೂ ಒಂದು ಕಡೆ ಜಾಗೆಯನ್ನು ಗುರುತಿಸಿ. ಈಗಾಗಲೇ ಸರ್ವೆ ನಂಬರ್ ನಲವತ್ನಾಲ್ಕರ ದುಗುಡದಲ್ಲಿ ಜಾಗೆ ಇದೆ ಅಂತ ಹೇಳಿ ಬಂತು. ಅಲ್ಲಿ ಆರ್ ಟಿ ಸಿಯಲ್ಲಿ ಕೂಡ ನಮೂದು ಇದೆ, ಇಷ್ಟು ಎಕರೆ ಕಸಕ್ಕೆ ಮೀಸಲಿಟ್ಟಿದ್ದೇವೆ ನಾವು, ಇಷ್ಟು ಎಕರೆ ನಿವೇಶನಕ್ಕೆ ಇದೆ ಅಂತೇಳಿ ಇದೆ. ಈಗ ಸರ್ವೆ ನಂಬರ್ ಐವತ್ತೆರಡರಲ್ಲಿ ಅಲ್ಲಿ ಸರ್ಕಾರಿ ಅಂತಲೇ ತೋರಿಸ್ತಾ ಉಂಟು, ಅಲ್ಲಿ ಯಾವುದೇ ಅವರಿಗೆ ದಾಖಲಾತಿಗಳಿಲ್ಲ. ಮತ್ತೆ ಹಿಂದೆ ಕೋರ್ಟಿನ ತೀರ್ಮಾನದಂತೆ ಯಾವುದು ಕೂಡ ನಡೆದುಕೊಳ್ಳುತ್ತಿಲ್ಲ. ನಾವೆಲ್ಲ ಯಾವ ಎಲ್ಲ ಸಂದರ್ಭದಲ್ಲಿ ಆ ವಿಚಾರವನ್ನು ಹೇಳ್ತಾ ಇದ್ದೇವೆ. ಬಹುಶಃ ಒಂದು ವಿಶೇಷ ಈ ಜನರ ಮೇಲೆ ಕಾಳಜಿಯ ಇನ್ನು ಯಾವುದೊಂದು ಗೊತ್ತಿಲ್ಲ ವಿನಯ ನನಗೆ. ನಮ್ಮ ಮೇಲೆ ಏಕೆ ಈ ತರ ಸವಾರಿ ಮಾಡ್ತಾರೆ ಗೊತ್ತಿಲ್ಲ. ಏನೋ ಅದರಲ್ಲಿ ಇದೆ, ಅವರಿಗೆ ಏನು ಇದೆ ಅಂತೇಳಿ ನನಗೆ ಇನ್ನೂ ಅರ್ಥ ಆಗದ ಪ್ರಶ್ನೆ. ಅದಲ್ಲದೆ ಅವರು ಹೇಳ್ತಾರೆ, ನಾ ಕಸದ ನಿರ್ವಹಣೆಯನ್ನು ನಾನೇ ಮಾಡ್ತೇನೆ ಅಂತ. ಅದರ ಶಾಸಕ ಇವರ ಅಧ್ಯಕ್ಷರಿಗೆ ಆಗುದಿಲ್ವಾ ನಿರ್ವಹಣೆ ಮಾಡ್ಲಿಕ್ಕೆ? ಏಕೆ ನಾನೇ ಮಾಡ್ತೇನೆ ಅಂತ ಮತ್ತೆ ನಮ್ಮ ಮೇಲೆ ಸವಾರಿ ಮಾಡ್ತಕ್ಕಂಥ ವಿಚಾರ ನಡೀತಾ ಉಂಟು. ಇದು ಇನ್ನು ಮುಂದೆಗೆ ಆಗ್ಬಾರ್ದು ಅಂತ ಹೇಳಿ ವಿನಂತಿಯನ್ನು ಮಾಡಿಕೊಳ್ತಾ, ಯಾವುದೇ ಕಾರಣಕ್ಕೂ ಅಲ್ಲಿಗೆ ಕಸ ಬರಬಾರ್ದು. ನಾವು ಅಧ್ಯಕ್ಷರು, ನಮ್ಮ ಅಧ್ಯಕ್ಷರು ಹೇಳ್ತಾರೆ, ನಾವು ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ನಾಲ್ಕು ನಡೀತಕ್ಕಂಥ ಮಾನವ ಸರಪಳಿ, ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ದಿನ ಮಾನವ ಸರಪಳಿ ನಡೀತದೆ. ಆ ದಿನ ನಮ್ಮದು ವಿಶೇಷವಾಗಿ ಒಂದು ಸರಪಳಿ ಇದೆ. ಕಪ್ಪು ಪಟ್ಟಿಯನ್ನು ಧರಿಸಿ ನಾವು ಸಾಂಕೇತಿಕವಾಗಿ ಹೋರಾಟಕ್ಕೆ ಅಲ್ಲಿಂದ ಅಣಿಯಾಗ್ತಾ ಇದ್ದೇವೆ. ಮತ್ತು ಇದರ ಹಿಂದೆ ಇರತಕ್ಕಂಥ ವಿಚಾರದೊಳಗೆ ನಾವು ಈಗಾಗಲೇ ತೀರ್ಮಾನಕ್ಕೆ ಬಂದಿದ್ದೇವೆ. ನಾವು ಲೋಕಾಯುಕ್ತಕ್ಕೆ ಬರೆಯುವ ವಿಷಯ ಹೇಳಿದ್ದೇವೆ. ಮತ್ತೆ ಕಾನೂನು ಹೋರಾಟಕ್ಕೆ ಕೂಡ ಈಗಾಗಲೇ ನಮ್ಮದು ಎಪ್ಪತ್ತೈದು ಪರ್ಸೆಂಟ್ ನಷ್ಟು ಮುಗ್ದಿದೆ. ಮುಂದಿನ ದಿನ ಹಾಕ್ತೇವೆ ನಾವು. ಏಕೆಂತ ಹೇಳಿದ್ರೆ ಇಲ್ಲಿವರೆಗೆ ಕಾದಿದ್ದೇವೆ. ಈ ಜನತೆಯ ಮೇಲೆ ಪ್ರೀತಿ ಇದು ನಮಿಗೂ ಇದೆ, ಅವರಿಗೆ ಮಾತ್ರ ಪ್ರೀತಿ ಅಲ್ಲ. ನಾವು ಇಲ್ಲಿವರೆಗೆ ಕಾದದ್ದು ಅದೇ. ಏಕೆಂದ್ರೆ ಒಂದು ಕಸ ವಿಲೆ ಮಾಡ್ತಕ್ಕಂಥದ್ದು ಸಾಮಾನ್ಯ ವಿಚಾರ ಅಲ್ಲ. ಈ ನಗರ ಪಂಚ ನಗರದ ಜನರಿಗೆ ಯಾವುದೇ ತೊಂದರೆ ಆಗ್ಬಾರ್ದು, ಕಸ ವಿಲೆ ಆಗ್ಬೇಕು ಅಂತ ಹೇಳುವಂತ ಉದ್ದೇಶದಿಂದಲೇ ನಾವು ಕಾದದ್ದು. ಆದ್ರೆ ಅವರ ಅಸಮರ್ಪಕ ನಿರ್ವಹಣೆ, ಈ ಬೇಜವಾಬ್ದಾರಿತನ ಉತ್ತರ ಇನ್ನೂ ಇನ್ನೂ ಕೊಡ್ತಾ ಹಾಗೆ ಮುಂದುವರಿತಾ ಇದೆ. ಇದಕ್ಕೆ ನಾವು ಒಂದು ಪೊಲೀಸ್ ಸ್ಟಾಪ್ ಇಡ್ತೇವೆ ಮುಂದಿನ ದಿನಗಳಲ್ಲಿ ಅಂತ ಹೇಳಿಕೊಳ್ತಾ ಮುಂದಿನ ಅವಧಿಯನ್ನು ನಮ್ಮ ಉಪಾಧ್ಯಕ್ಷರು.